ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿ ಹ್ಯಾಂಗೆ ಮಾಡೋದು ಅಂತ ನಿಮ್ಗೆಲ್ಲರಿಗೂ ತೋರಿಸ್ಬೇಕಂತ ಮಾಡೀನಿ. ಅಂದರೆ ನಮ್ಮಮ್ಮ ಹ್ಯಾಂಗೆ ಮಾಡ್ತಿದ್ರು ಅಂತ ತೋರಿಸ್ಬೇಕಂತ ಮಾಡೀನಿ. ಆಮೇಲೆ ನನಗೆ ಎಲ್ ಯಾರ್ಯಾರು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಾಕತ್ತೀರಿ ಎಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಆಮೇಲೆ ಭಾಳ ಜನ ನನಗೆ ಎಲ್ಲರೂ ಮೇಡಮ್ ಸಾಂಬಾರು ರೆಸಿಪಿ ಅಪ್ಲೋಡ್ ಮಾಡಿರಿ, ಆಮೇಲೆ ಮಸಾಲ ಖಾರ ಅದು ಸ್ಮಾಲ್ ಕ್ವಾಂಟಿಟಿ ಒಳಗೆ ಹ್ಯಾಂಗೆ ನಾವು ಮನ್ಯಾಗ ಪ್ರಿಪೇರ್ ಮಾಡಬೇಕು ಇದನ್ನೆಲ್ಲ ಕೇಳಿರಿ. ಆದಷ್ಟು ಬೇಗನೆ ನಾನು ಅಪ್ಲೋಡ್ ಮಾಡ್ತೀನಿ, ಹಿಂಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಬರ್ರಿ ಇವತ್ತು ಶೇಂಗಾ ಹಿಂಡಿ ಹ್ಯಾಂಗೆ ಮಾಡೋದು ಅಂತ ಹೇಳಿ ನೋಡೋಣ. ನಾನು ಶೇಂಗಾ ಹುರ್ಕೊಳಕತ್ತೀನಿ. ಶೇಂಗಾ ಹುರಿಯುವಾಗ ಸ್ವಲ್ಪ ಸಣ್ಣ ಇಟ್ಟು ಹುರಿದ್ರೆ ಭಾಳ ಚಲೋ ಇರ್ತೈತಿ, ಭಾಳ ಚಂದ ಆಗ್ತೈತಿ. ಇದನ್ನು ಸ್ವಲ್ಪ ಕ್ರಿಸ್ಪಿ ಆಗುತ್ತನ ನಾನು ಹುರ್ಕೊತೀನಿ ಚಂದಂಗೆ. ಹುರ್ಕೊಳ್ತನ ನಿಮಗೆ ನಾನು ಇದಕ್ಕೆ ಏನೇನೆಲ್ಲ ಐಟಮ್ಸ್ ಬೇಕು ಅನ್ನೋದು ತೋರಿಸ್ತೀನಿ. ಸೊ ಇದಕ್ಕೆ ಬೇಕು ಒಂದು ಸ್ವಲ್ಪ ಕರಿಬೇವು, ಆಮೇಲೆ ನಾನು ತೊಗೊಂಡೀನಿ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಕೆಂಪು ಖಾರದ ಪುಡಿ, ಅರಿಶಿನ, ಮತ್ತು ಒಂದು ಸ್ವಲ್ಪ ಇವಾಗ ಚಟ ಚಟ ಅಂಥೇಳಿ ಸೌಂಡ್ ಬರಬೇಕು, ಅಲ್ಲಿ ತನಕ ಇದನ್ನು ನಾವು ಹುರ್ಕೋಬೇಕು ಚಂದಂಗಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಹುರ್ಕೊಂಡ್ರೆ ಚಂದಂಗಿ ಹುರಿತಾವು. ಇದು ನೋಡ್ರಿ ಚಟ ಚಟ ಅಂತಂದ್ರೆ ಹಿಂಗೆ ತನ್ ತಾನೇ ಹಿಂಗೆ ಸಟ್ಟಿ ಬಿಚ್ತೈತಿ. ತೋರಿಸ್ತೀನಿ ನಿಮಗೆ ಒಂದು ಸೆಕೆಂಡ್. ಇಲ್ಲಿ ನೋಡ್ರಿ, ಈಗ ತನ್ ತಾನೇ ಇದು ಸಟ್ಟಿ ಬಿಚ್ಕೊಂಡೈತಿ ನೋಡ್ರಿ. ಇಲ್ಲಿ ಹಂಗೆ ಬಿಚ್ಕೋತೈತಿ. ಆಮೇಲೆ ನಮಗೆ ಸಟ್ಟಿ ತೆಗ್ಯಾಕ ಭಾಳ ಹೆಲ್ಪ್ ಆಗ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಚಟ ಚಟ ಅನ್ನೋವರೆಗೂ ಇನ್ನೂ ಚಟ ಚಟ ಅಂದಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಚಂದಂಗಿ ಹುರ್ಕೋಬೇಕು. ಎಲ್ಲ ಹುರ್ಕೊಂಡಿದ್ದಾಯ್ತು. ನಾನೀಗ ಒಂದು ಪ್ಲೇಟ್ ಒಳಗೆ ಅದನ್ನು ಎತ್ತಿಡ್ತೀನಿ, ಇದ್ರೊಳಗೆ ತೆಗೆದಿಡ್ತೀನಿ. ತಣ್ಣಗಾಗ್ಬೇಕದು ಶೇಂಗಾ. ಶೇಂಗಾ ತಣ್ಣಗಾಗುತ್ತನ ನಾವು ಮಸಾಲೆನ ಹುರ್ಕೊಳ್ಳೋಣ. ತಣ್ಣಗಾಗುತ್ತನ ನಾನು ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಜೀರಿಗೆ, ಇದನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೋತೀನಿ. ಅಂದ್ರೆ ಹಸಿದು ಅಂದ್ರೆ ಹಿಂಗೆ ಎಣ್ಣೆ ಗಿಣ್ಣೆ ಏನೂ ಹಾಕಲ್ಲ, ಹಾಗೆ ಹುರ್ಕೋತೀನಿ ಸ್ವಲ್ಪ ಚೆಂದಾಗಿ. ಆಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಇದನ್ನು ಕೂಡ ಚೆನ್ನಾಗಿ ಹುರ್ಕೋತೀನಿ. ಹಿಂಗೆ ಹುರ್ಕೊಂಡು ಈ ಥರ ಅನ್ಸುತ್ತೆ, ನೀವು ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಖಂಡಿತ ಲೈಕ್ ಆಗ್ತೈತಿ. ಇದು ನಮ್ಮಮ್ಮ ಮಾಡ್ತಾರೆ ಹಿಂಗೆ. ಇನ್ನೊಂದು ರೆಸಿಪಿ ನಿಮ್ಗೆಲ್ಲರಿಗೂ ಹೇಳಬೇಕಪ್ಪ ಅಂತಂದ್ರೆ ಏನೈತೆ ಅಂದ್ರೆ, ಇದು ಶೇಂಗಾ ಇರ್ತೈತಲ್ಲ, ಈ ಶೇಂಗಾನ ಒಂದು ಸ್ವಲ್ಪ ಈಗ ತಣ್ಣಗಾಗಿ ಹಿಂಗೆ ಹುರ್ಕೊಳ್ಳೋದು. ಹಿಂಗೆ ಹುರ್ಕೊಂಡು ಇದ್ರ ಸಪ್ಪೆ ಎಲ್ಲ ಬಿಚ್ಕೊಂಡು ಆಮೇಲೆ ಬೆಳ್ಳುಳ್ಳಿ, ಖಾರ, ಉಪ್ಪು, ಅರಿಶಿನ, ಆಮೇಲೆ ಜೀರಿಗೆ ಎಲ್ಲ ಹಾಕಿ ರುಬ್ಕೊಂಡ್ಬಿಡೋದು. ಇದು ಈಸಿ, ಇದು ಹಿಂಗೂ ಮಾಡ್ಬೋದು. ಹಿಂಗೆ ಹುರ್ಕೊಂಡು ಮಾಡೋದ್ರಿಂದ ಒಂಥರ ಟೇಸ್ಟ್ ಏನೋ ಬೇರೆನೇ ಬರ್ತೈತಿ. ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿರಿ. ಇದು ಒಂದು ರೆಸಿಪಿ ಅದ. ಈಗ ನಾವು ಮಾಡಾಕತ್ತಿದ್ದು ಇದು ಒಂಥರ ರೆಸಿಪಿ ಅದ. ಇದು ನಾ ಮಾಡಾಕತ್ತಿದ್ದು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಡ್ರೈ ಹುರ್ಕೊಂಡೆ ನಾನು, ಇದೆಲ್ಲ ಡ್ರೈ ಆಗೈತಿ. ಈಗ ನೋಡ್ರಿ ಎಷ್ಟು ಚಂದ ಡ್ರೈ ಆಗೈತಿ, ಚೆನ್ನಾಗಿ ಹುರ್ಕೊಂಡೈತಿ, ಅಷ್ಟು ಬ್ಲ್ಯಾಕ್ ಆಗಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ಚಂದ, ಇಲ್ಲಿ ನೋಡ್ರಿ ಹಿಂಗೆ ಸೌಂಡ್ ಬರ್ಬೋದು ನೋಡ್ರಿ. ಹಿಂಗೆ ಇದನ್ನು ನಾವು ಹುರ್ಕೋಬೇಕು. ಮಿಕ್ಸಿ ಜಾರ್ಗೆ ನೀವು ಬೇಕಂತಂದ್ರೆ ಕಲ್ಲು ಒಳಗೆ ಸುದೇ ನೀವು ಕುಟ್ಕೋಬೋದು. ನಿಮ್ಮ ಒಳಗೆ ಕಲ್ಲಿತ್ತು ನಿಮ್ಮ ಕಡೆ ಅಂದ್ರೆ, ಹಿಂಗೆ ಒಳ್ಳಿತ್ತಂದ್ರೆ ಕುಟ್ಕೋಬೋದು. ನನ್ನ ಕಡೆ ಒಳ್ಳಿಲ್ಲ, ಅದಕ್ಕೆ ನಾನು ಮಿಕ್ಸಿ ಒಳಗೆ ಹಾಕಾಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಇದು ಹುರಿದಿಟ್ಕೊಂಡಿರೋದೆಲ್ಲ, ಇದನ್ನೆಲ್ಲ ನಾನೇನು ಮಾಡ್ತೀನಿ ಈಗಂತಂದ್ರೆ ನಾನು ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ನಾನು ಹಾಕ್ತೀನಿ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನದ ಪುಡಿ, ಆಮೇಲೆ ಖಾರದ ಪುಡಿ.
ಈ ಖಾರದ ಪುಡಿಗೆ ನೀವು ನೀವು ಎಷ್ಟು ಮನೆ ಒಳಗೆ ನೀವು ಖಾರ ತಿಂತೀರಲ್ಲ ಅಷ್ಟು ನೀವು ಹಾಕೋಬೋದು. ಖಾರ ಉಪ್ಪು ಎಲ್ಲ ಹಾಗೇನೆ ನೀವು ಮನೆಯೊಳಗೆ ಎಷ್ಟು ಖಾರ ತಿಂತೀರಿ ಅಂದ್ರೆ ಅದ್ರ ತಕ್ಕಂತ ಹಾಕೋಬೋದು. ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ಕೋಬೇಕು, ಯಾಕಂತಂದ್ರೆ ಇದು ಹಿಂಡಿ ಐತಲ್ಲ, ಸೊ ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ಕೊಂಡ್ರೆ ಸ್ವಲ್ಪ ಚಲೋ ಇರ್ತೈತಿ. ಸೊ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದೆ, ಇದು ಬರೀ ಪೇಸ್ಟಿಗೆ. ಆಮೇಲೆ ಈಗ ಶೇಂಗಾ ಮ್ಯಾಗಿಂದ ಸೊಪ್ಪಿನ ತೆಗಿಯೋಣಂತ. ಇಲ್ಲಿ ನೋಡ್ರಿ, ಶೇಂಗಾ ತಣ್ಣಗಾಗ್ಯಾವು. ತಣ್ಣಗಾದ ನಂತರ ಹಿಂಗೆ ಮಾಡಿದ್ರೆ ನೋಡ್ರಿ ಸೊಪ್ಪಿ ಬಂದ್ಬಿಡ್ತೈತಿ. ಇದು ಸೊಪ್ಪಿ ತಕ್ಕೊಂಡು ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಮಿಕ್ಸಿ ಜಾರ್ನಾಗ ಹಾಕಬೇಕು. ಇಲ್ಲಿ ನೋಡ್ರಿ, ನಾ ಸೊಪ್ಪಿ ತೆಗ್ದೀನಿ. ಆಮೇಲೆ ನಾ ಏನು ಮಾಡ್ತೀನಿ, ಅದು ಮೊದಲು ರುಬ್ಬಿಟ್ಕೊಂಡಿದ್ದೆಲ್ಲ ಆಮೇಲೆ ಇದನ್ನು ಹಾಕ್ಬಿಡ್ತೀನಿ. ಈಗ ನಾ ಇದನ್ನು ರುಬ್ಕೊಂಬರ್ತೀನಿ. ನಾನು ಮೊದಲೇ ಎದಕ್ಕೆ ಎಲ್ಲ <coughs> ಸಾರಿ ನಾ ಮೊದಲೇ ಎದಕ್ಕೆ ಎಲ್ಲ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿನಂದ್ರೆ ಸಣ್ಣಗೆ ಪೇಸ್ಟ್ ಆಗಲಿ ಅಂತ ಹೇಳಿ. ಈಗ ನಾವು ಶೇಂಗಾ ರುಬ್ಬುವಾಗ ಭಾಳ ರುಬ್ಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಇದ್ರೆ ಶೇಂಗಾ ಹಿಂಡಿ ತಿನ್ನುವಾಗ ಭಾಳ ಚಲೋ ಅನ್ನಿಸ್ತೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ರುಬ್ಬಿ ರುಬ್ಬಿ ನೋಡಿ ನೋಡಿ ರುಬ್ಬಬೇಕು. ಈಗ ನಾನು ನಿಮ್ಗೆ ರುಬ್ಬಿ ಬಂದು ತೋರಿಸ್ತೀನಂತ. ನೋಡಿರಿ, ಹಿಂಗಾಗೈತಿ. ಹಿಂಗಾದಾಗ ನಾ ಇದ್ರೊಳಗೆ ಒಂದು ಸ್ವಲ್ಪ ಹಸಿ ಎಣ್ಣೆನ ಆ್ಯಡ್ ಮಾಡ್ಕೋತೀನಿ. ಈಗ ಇಷ್ಟೇ, ಒಂದು ಸ್ವಲ್ಪ ಹಸಿ ಹಣ್ಣು ಆ್ಯಡ್ ಮಾಡ್ಕೊಂಡು ಒಂದು ಸ್ವಲ್ಪ ರುಬ್ಕೊಂಡು ಬರ್ತೀನಿ. ಹಿಂಗಾಗೈತಿ. ಈಗ ನಾ ಇದನ್ನು ಈ ಪಾತ್ರೆ ಒಳಗೆ ನಾ ಹುರ್ಕೊಂಡಿದ್ದೆಲ್ಲ ಆ ಪಾತ್ರೆ ಒಳಗೆ ನಾನು ಇದನ್ನು ತಕ್ಕೋತೀನಿ. ಭಾಳ ಜನ ನನಗೆ ಕಮೆಂಟ್ ಮಾಡಿದ್ರಿ ನಾನ್ ಸ್ಟಿಕ್ ಯೂಸ್ ಮಾಡಬೇಡಂತ. ನಾನು ಅದನ್ನು ಟ್ರೈ ಮಾಡ್ತೀನಿ, ಆದಷ್ಟು ಯೂಸ್ ಮಾಡೋಂಗಿಲ್ಲ, ಪ್ರಮೋಟ್ ಮಾಡೋಂಗಿಲ್ಲ ಅದನ್ನು. ನಾನೇನು ಪ್ರಮೋಟ್ ಮಾಡ್ಬೇಕಂತ ಹೇಳಿ ಕಿಶಿನ ಅದನ್ನು ಯೂಸ್ ಮಾಡ್ತಿರಲ್ಲ. ಸೊ ಮನೆಯೊಳಗಿತ್ತು ಅದಕ್ಕಂತ ಹೇಳಿ ಯೂಸ್ ಮಾಡಾಕತ್ತಿದ್ದೆ. ಆಮೇಲೆ ಇದು ಬಂದುಬಿಟ್ಟು ಇದು ನಾನ್ ಸ್ಟಿಕ್ಕಿ ಅಲ್ಲ, ಇದು ಐರನ್ದು ಐತಿ. ಮತ್ತು ಇದನ್ನು ನೋಡಿಬಿಟ್ಟು ಎಲ್ಲರೂ ಅನ್ನಕತ್ತಿದ್ರು ಇದು ನಾನ್ ಸ್ಟಿಕ್ಕಿ ಅದ ಅಂಥೇಳಿ, ಇದು ಅಲ್ಲ. ಸೊ ನಾನು ಹಂಗೇನ್ರ ಐತಂದ್ರೆ ಅದನ್ನು ನೆಕ್ಸ್ಟ್ ನಾನು ಕರೆಕ್ಟ್ ಮಾಡ್ಕೊತೀನಂತ. ಯಾರೆಲ್ಲ ಸಪೋರ್ಟ್ ಮಾಡತ್ತೀರಿ ಅವರಿಗೆಲ್ಲ thank you so much. ಈಗ ನೋಡಿರಿ, ಇದು ಶೇಂಗಾ ಹಿಂಡಿ ಹಿಂಗಾಗ್ಯದ. ಇದನ್ನು ನಾನು ಚಂದಂಗೆ ಮಿಕ್ಸ್ ಮಾಡ್ಕೊತೀನಂತ ಚಂದಾಗಿ. ಇಲ್ಲಿ ನೋಡ್ರಿ, ಕೈಲೇ ಚಂದಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಗಂಟೆಲ್ಲ ಒಡ್ಕೋಬೇಕು.
ಇದನ್ನು ನೀವು ಒನ್ ಮಂತ್ವರೆಗೂ ಕೂಡ ಸ್ಟೋರ್ ಮಾಡಿ ಇಡ್ಬೋದು, ಏನೂ ಆಗಂಗಿಲ್ಲ. ಸ್ಟೋರ್ ಮಾಡಿ ಇಟ್ಟು ಆಮೇಲೆಲ್ಲ ತಿನ್ಬೋದು.
ನೋಡ್ರಿ, ಹಿಂಗೆ ರೆಡಿ ಮಾಡ್ಕೊಂಡ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿ ರೆಡಿ ಆಗ್ತೈತಿ. ಇದನ್ನು ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ಹಿಂಡಿ, ಆಮೇಲೆ ಮೊಸರು, ತುಪ್ಪ, ಎಣ್ಣೆ, ಹಿಂಗೆ ಎಲ್ಲ ಕಾಂಬಿನೇಷನ್ನಾಗೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ. ಇಲ್ಲಿ ನೋಡ್ರಿ, ನಿಮ್ಮ ಹಿಂಡಿ ರೆಡಿ. ನೋಡಿದ್ರಲ್ಲ ಶೇಂಗಾ ಹಿಂಡಿ ಮಾಡೋದು ಎಷ್ಟು ಈಸಿ ಐತೆ ಅಂತ ಹೇಳಿ. ಇದೆಲ್ಲರಿಗೂ ರೆಸಿಪಿ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತು ಯಾವ್ದು ರೆಸಿಪಿ ಎಲ್ಲ ನಾನು ಟ್ರೈ ಮಾಡಲಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಟ್ರೈ ಮಾಡಕ್ಕೆ ಟ್ರೈ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಆಮೇಲೆ ಎಲ್ಲರೂ ಯಾರ್ಯಾರು ಸಪೋರ್ಟ್ ಮಾಡತ್ತೀರಿ ಇನ್ನೊಂದು ಸತಿ ಎಲ್ಲರಿಗೂ thank you so much. ಇನ್ನೊಂದು ವಿಡಿಯೋನ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.